ಬಹುಶಃ ನಮ್ಮೆಲ್ರಿಗೂ ತಿಳಿದ ವಿಷಯ, ಜಾನ್ವರಿ ಹನ್ನೆರಡು ಅಂತಂದರೆ ಒಂದು ರೀತಿನಲ್ಲಿ ಎಲ್ಲರ ಮನಸ್ಸಿನಲ್ಲಿ ಒಂದು ವ್ಯಕ್ತಿತ್ವ ಗರ್ಜಿಸೋ ಅಂಥ ಒಂದು ದಿನ. ಆ ಗರ್ಜನೆಯ ವ್ಯಕ್ತಿ ಯಾರು, ಆ ವ್ಯಕ್ತಿತ್ವ ಯಾರು ಅಂತಂದರೆ ನಮ್ಮ ಸ್ವಾಮಿ ವಿವೇಕಾನಂದರು. ಜನವರಿ ಹನ್ನೆರಡರಂದು ಆ ಒಂದು ರೀತಿ ಗರ್ಜಿಸಿ ಮಾನವ ಕುಲವನ್ನೇ ಒಂದು ಎಚ್ಚರಿಸಿ ಎಬ್ಬರಿಸಿ ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿ ಬೋಧತ್, awake, arise, stop not till you reach the goal ಎಂದು ಗರ್ಜಿಸಿದ ಆ ವ್ಯಕ್ತಿ ನಿಜಕ್ಕೂ ನಮ್ಮ ಭಾರತ ದೇಶದ ಒಂದು ಅಪೂರ್ವ ಕೊಡುಗೆ ಅಲ್ವಾ? ಆದರೆ ಇವತ್ತು ಅದನ್ನು ಜಾನ್ವರಿ ಟ್ವೆಲ್ತನ್ನು ನಾವು ಇಂಟರ್ನ್ಯಾಷನಲ್ ಯೂತ್ ಡೇ ಅಂತ ಕರಿತೀವಿ. ಅಂದರೆ ಯುವ ಪೀಳಿಗೆಗೆ ಅವರು ನಿಜಕ್ಕೂ ಕೊಟ್ಟಿರುವಂಥ ಎಚ್ಚರಿಕೆಯ ಎಬ್ಬರಿಸಿದ ಒಂದು ಧ್ವನಿ ಇದೆಯಲ್ಲ, ಅದನ್ನು ನಾವು ಇವತ್ತು ಮತ್ತೆ ಯಾಕೆ ನಾವು ವಿವೇಕಾನಂದ ಜಯಂತಿ ಮಾಡಬೇಕು ಅಂತಂದರೆ, ಅವರ ಚಿಂತನಾ ಲಹರಿಯನ್ನು, ಅವರ ಒಂದು ಆದರ್ಶಗಳನ್ನು, ಅವರ ಒಂದು ಸರಳ ಬದುಕ ಬದುಕನ್ನು ನಾವು ಹೇಗೆ ನಮ್ಮ ಯುವ ಪೀಳಿಗೆಗೆ ಕೊಡಬೇಕು ಅನ್ನೋ ಒಂದು ನಿದರ್ಶನಕ್ಕೆ ನಾವು ಎಲ್ಲ ಜಯಂತಿಗಳನ್ನು ಮಾಡಬೇಕು. ಆಯಾ ವ್ಯಕ್ತಿತ್ವಗಳ ಜಯಂತಿಗಳನ್ನು ನಾವು ಮಾಡ್ತೀವಲ್ಲ, ಯಾಕೆ ಅಂತಂದರೆ ಬರೀ ಬ ಚೆನ್ನಾಗಿ ಊಟ ಮಾಡಿ ಅಥವಾ ಒಳ್ಳೆ ಅಡುಗೆಗಳನ್ನು ಮಾಡಿ ಊಟ ಮಾಡಿ ನಾಲ್ಕು ಜನಕ್ಕೆ ಕರೆದು ಹಾರ ಹಾಕಿ ತುರಾಯಿ ಕೊಟ್ಟು ಅಥವಾ ಪ ಪ್ರಶಸ್ತಿ ಕೊಟ್ಟು ಮುಗಿಸೋದಕ್ಕಲ್ಲ. ಈಗ ವಿವೇಕಾನಂದರನ್ನ ತಗೊಂಡ್ರೆ ಅವರು ಗುರುಮಿಂಚಿನ ಶಿಷ್ಯರಾದರು ಅಂತ, ಗುರುಗಳ ಆಶೀರ್ವಾದದಿಂದ ಗುರುವನ್ನು ಮೀರಿಸಿದ ಶಿಷ್ಯರಾದರು. ಸೊ ರಾಮಕೃಷ್ಣ ಪರಮಹಂಸರು ಕರೆದು ಇವರು ವೀರ ಸನ್ಯಾಸಿ, ಸನ್ಯಾಸಿ ಆಗಬೇಕಂದವರನ್ನು ನೀನು ವೀರ ಸನ್ಯಾಸಿ ಆಗುವಂತ ರಾಮಕೃಷ್ಣ ಪರಮಹಂಸರು ಹೇಳಿದ್ದು. ನೀನು ಸನ್ಯಾಸ ತಗೊಂಡು ಕೂತ್ಕೊಂಡು ನಿನ್ನ ಉದ್ಧಾರಕ್ಕಲ್ಲ ನೀನು ಹುಟ್ಟಿರೋ ಹುಟ್ಟಿರೋದು, ನೀನು ಭಾರತ ದೇಶದ ಉದ್ ಉದ್ಧಾರಕ್ಕೆ ಹುಟ್ಟಿದ್ದೀಯಾ, ಮಾನವ ಕುಲದ ಉದ್ಧಾರಕ್ಕಾಗಿ ನೀನು ಹುಟ್ಟಿದ್ದೀಯಾ, ಅದನ್ನು ನೀನು ಮಾಡೋ. ಹಾಗಂದ್ಬಿಟ್ಟು ಅವರು ಹೋಗಿ ಬರೀ ಪ್ರವಚನಗಳನ್ನು ಮಾಡಿ ಧರ್ಮ ಪ್ರಚಾರಗಳನ್ನು ಮಾಡಲಿಲ್ಲ. ಅವರು ವ್ಯಕ್ತಿತ್ವಗಳನ್ನು ಹೇಗೆ ನಾವು ಸೃಷ್ಟಿ ಮಾಡಿಸ್ಕೋಬೇಕು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಬಂದರೆ ನಮಗೆ ವಿವೇಕಾನಂದರೆ ಫಸ್ಟ್ ಜ್ಞಾಪಕ ಬರೋದು. ಇವತ್ತು ಸ್ಟೀಫನ್ ಕೋವೆ ಬುಕ್ಕುಗಳನ್ನ ತಂದು ಎಲ್ಲರೂ ಓದ್ತಾರೆ, ಸೆವೆನ್ ಸ್ಟೆಪ್ಸು ಏಯ್ಟ್ ಸ್ಟೆಪ್ಸ್ ಅಂತ. ಇಲ್ಲ, ನಮಗೆ ಎಲ್ ನಮ್ಮ ಧರ್ಮದಲ್ಲಿ ಎಲ್ಲವೂ ಇದೆ, ಅದನ್ನೇ ತೊಗೊಂಡಿರೋದು ಸ್ವಾಮಿ ವಿವೇಕಾನಂದರು. ಅವರು ಎಷ್ಟು ಕ್ಲೀನಾಗಿ ಹೇಳ್ತಾರೆ, ಒಂದು ಸಾಮಾಜಿಕ ಚಿಂತನೆ ಬೇಕು, ಒಂದು ಅಧ್ಯಾತ್ಮ ಚಿಂತನೆ ಬೇಕು, ಒಂದು ರಾಷ್ಟ್ರೀಯ ಚಿಂತನೆ ಬೇಕು ಅಂತಾರೆ. ಮೂರು ಬೇಕು ನಮಗೆ, ಸಾಮಾಜಿಕ ಮತ್ತು ರಾಷ್ಟ್ರೀಯ ಚಿಂತನೆ, ಇವೆರಡೂ ಬಹಳ ಮುಖ್ಯ. ಇವೆರಡನ್ನು ಮೈಗೂಡಿಸ್ಕೊಳ್ಬೇಕಾದವರು ಯುವಕರು. ಅಂದರೆ ಅವ್ರು ಹೇಳಿದ್ದು ಕ್ಯಾಚ್ ದಮ್ ಯಂಗ್ ಅಂತ. ಯಾವಾಗ ನಾವು ಬೆಳಗ್ಗೆ ಒಂದು ಗಂಟೆ ಎಷ್ಟು ಬೇಗ ಏಳ್ತೀವೋ ಅಷ್ಟೇ ನಮಗೆ ಕೆಲಸಗಳು, ಆ ದಿನದ ಕೆಲಸಗಳು ಮಾಡೋಕ್ಕೆ ಬೇಕಾದಷ್ಟು ಸಮಯ ಸಿಗುತ್ತೆ. ಅದರಿಂದ ನಾವು ನಮ್ಮ ಸಮಯಗಳನ್ನು ಹೇಗೆ ನಾವು ಅದನ್ನು ಅಲಾಟ್ ಮಾಡ್ಕೋಬೋದು. ಹಾಗೆ ಅರ್ಲಿ ಟು ರೈಸ್ ಅಂತ ಎಷ್ಟು ಇಂಪಾರ್ಟೆಂಟೋ, ಕ್ಯಾಚ್ ದೆಮ್ ಅರ್ಲಿ ಅನ್ನೋದು ಅಷ್ಟೇ ಮುಖ್ಯ. ನಾವು ಅಂದ್ಕೊಂಡಿರೋ ಪೂಜೆ ಪುನಸ್ಕಾರ, ದೇವರು ದೇವಸ್ಥಾನ ಅಷ್ಟಕ್ಕೆ ಅಲ್ಲ, ಅದನ್ನು ಮೀರಿ ನಮ್ಮಲ್ಲಿ ಆ ದೇವರು, ದೈವತ್ವ, ದೇವಸ್ಥಾನ ಎಲ್ಲವೂ ನಮ್ಮ ಹೃದಯದಲ್ಲಿ ಅದು ಒಂದು ಮೊಳಕೆ ಹೊಡೆಯಬೇಕು ಅನ್ನೋದೇ ಹೊರಗಡೆಯಿಂದ ಹೋಗಿ ನಾವು ಒಳಗಡೆಗೆ ಹೋಗುವಂಥ ಒಂದು ನಮ್ಮ ಆಧ್ಯಾತ್ಮದ ವೇದಾಂತವನ್ನು ಅವರು ತಗೊಂಡೋಗಿ ಹೊರಗಡೆ ಕೊಟ್ಟಿದ್ದಾರೆ. ನಾ ಇದನ್ನು ಸರಳವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಸೆಲ್ಫ್ ರಿಯಲೈಸೇಷನ್ ಅನ್ನೋದು ಈಸಿ, ಭಾಳ ಸುಲಭ. ನಾವು ಯಾವಾಗ ಸೆಲ್ಫ್ ರಿಯಲೈಸ್ ಮಾಡ್ಕೊಳ್ತೀವೋ ಮತ್ತೊಬ್ಬರನ್ನ ಅರ್ಥ ಮಾಡ್ಕೊಳ್ತೀವಿ. ಅದರಿಂದ ಅದನ್ನು ಮೊದಲು ಒತ್ತು ಕೊಟ್ಟರು. ಅದರಲ್ಲಿ ಅವ್ರು ಹೇಳ್ತಾರೆ ಕ್ಲೀನಾಗಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಇದು ಸಾಕು. ಇವತ್ತಿನ ನಮ್ಮ ಜನಗಳಿಗೆ, ಪೀಳಿಗೆಗೆ, ಎಲ್ಲ ವರ್ಗದವರಿಗೂ ನಮ್ಮ ವಿವೇಕಾನಂದರು ಹೇಳಿರೋ ಈ ಹೇಳಿಕೆ ನಿಜಕ್ಕೂ ಬಹಳ ಸೂಕ್ತ ಅನ್ನೋದಕ್ಕಿಂತ ಸಮರ್ಥ, ಸಮರ್ಪಕ. ಅದು ನಿಜಕ್ಕೂ ನಮ್ಮನ್ನು ಸಮಾಧಾನದ ಬದುಕಿಗೆ ತಗೊಂಡೋಗುತ್ತೆ. ಶಕ್ತಿಯೇ ಜೀವನ, ಸೋಲಿಲ್ಲದ ಬದುಕಿಲ್ಲ. ಮತ್ತು ಬದುಕು ಅಂದರೆ ಸೋಲೇ ಬದುಕು ಅನ್ನೋದು. ಆದರೆ ಆ ಸೋಲಿನಲ್ಲಿ ಯಾರು ಉತ್ಸಾಹಕರಾಗಿ ಅದನ್ನು ಗೆಲ್ಲುವ ಶಕ್ತಿಯನ್ನು ಹೊಂದುತ್ತಾರೋ ಅವರೇ ನಿಜವಾದ ಸುಖಿಗಳು ಅಂತ ಹೇಳಿದ್ರು. ಸೋಲಿಲ್ಲದ ಸರ್ದಾರ ಯಾರು ಅಂತ ಕೇಳ್ತಾರಲ್ಲ, ಆ ರೀತಿ. ಆದ್ದರಿಂದ ದೌರ್ಬಲ್ಯ ಅಂದರೆ ಏನು? ನನಗಾಗುತ್ತಾ, ನಾನು ಮಾಡೋಕ್ಕಾಗುತ್ತಾ, ನನ್ನ ಕೈನಲ್ಲಿ ಆಗಲ್ಲ, ಕಷ್ಟ ಬಂದಿದ ತಕ್ಷಣ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಡೋದು, ಫೇಲ್ ಆದರೆ ಹೋಗಿ ಎಲ್ಲೋ ಬ ಕೆರೆನೋ ಬಾವಿನೋ ಹುಡ್ಕೊಳ್ಳೋದು, ಕಡಿಮೆ ಮಾರ್ಕ್ಸ್ ತೊಗೊಂಬಿಟ್ರೆ ತಾಯಿ ತಂದೆ ಎಗರೋದು, ಆಮೇಲೆ ಸಂ ಸಂಪಾದನೆಯಲ್ಲಿ ಕಡಿಮೆ ಆಗಿಬಿಟ್ರೆ ನಾನು ಅವ್ರಂಗೆ ಸಂಪಾದನೆ ಮಾಡೋಕ್ಕಾಗಿಲ್ಲ, ಇವ್ರಂಗೆ ಸಂಪಾದನೆ ಮಾಡೋಕ್ಕಾಗಲಿಲ್ಲ ಅಂತ ಕುಟುಂಬದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಾಯಕರುಗಳು ಎಲ್ಲ ಇದ್ದರೂ ಕೂಡ ಯಾಕೆ ಪರಿತಪಿಸ್ತಾ ಇದ್ದಾರೆ? ಕೋಟಿ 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 ದುಡ್ಡನ್ನು ಸಂಪಾದನೆ ಮಾಡ್ತಾರೆ ಯಾಕೆ ಅಂತಂದರೆ ಅವ್ರಿಗೆಲ್ಲೋ ಒಂದು ರೀತಿಯಲ್ಲಿ ಅಭಯ, ಅಭಯ ಇಲ್ಲ ಅವ್ರಿಗೆ, ಅವ್ರಿಗೆ ಭಯ ಜಾಸ್ತಿ, ಎಲ್ಲೋ ಒಂದು ಅಭದ್ರತೆ, ಅವರಿಗೆ ಅಭದ್ರತೆ, ಕಳ್ಕೊಂಡ್ಬಿಟ್ರೆ ಕಳ್ಕೊಂಡ್ಬಿಟ್ರೆ ಇದು ದೌರ್ಬಲ್ಯ. ನಾಳೆ ದಿವಸ ಪದವಿಲಿದ್ದವ್ರು ಯಾವಾಗಲೂ ಪದವಿನಲ್ಲೇ ಇರಬೇಕು ಅಂತ ಯಾಕೆ ಇಷ್ಟಪಡ್ತಾರೆ ಅಂತಂದರೆ, ಪದವಿ ಕಳ್ಕೊಂಡ್ಮೇಲೆ ಆ ಗೌರವ ನನಗೆ ಸಿಗಲ್ವಲ್ಲ, ಆ ಮರ್ಯಾದೆ ನನಗೆ ಸಿಗಲ್ವಲ್ಲ. ಮರ್ಯಾದೆ ಗೌರವ ಅನ್ನೋದು ನಾವು ಈ ರೀತಿ ನಮ್ಮನ್ನೇ ನಾವು ಮಾರ್ಕೊಂಡು ತಗೊಳ್ಳೋದಲ್ಲ, ನಮ್ಮ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೊಂಡ್ಬಿಟ್ರೆ ನಾಳೆ ದಿವಸ ಸರ್ಕಾರಿ ಹುದ್ದೆಯಿಂದ ಇಳಿದು ಬೀದಿನಲ್ಲಿ ನಡ್ಕೊಂಡು ಹೋಗ್ತಿದ್ರು ಹತ್ತಾರು ಜನ ಬಂದು ನಮಸ್ಕಾರ ಮಾಡಿ ಮನೆಗೆ ಕರೀತಾರೆ. ಅದೇ ಸರ್ಕಾರಿ ಹುದ್ದೆಯಲ್ಲಿ ಇದ್ಕೊಂಡು ಬರೀ ಲಂಚ ಗಿಂಚ ಮೋಸ ಇದೆಲ್ಲ ಮಾಡ್ತಾಯಿದ್ರೆ ಆ ಸೀಟಲ್ಲಿ ಇದ್ದಾಗಲೂ ಕೂಡ ಹೊರಗಡೆ ಹೋಗಿ ಶಾಪ ಹಾಕಿ ಬದು ಬೈತಾ ಇರ್ತಾರೆ. ಅಂದರೆ ನಾವು ಇರೋದ್ರಲ್ಲೇ ಬದುಕಬೇಕು ಅನ್ನೋ ಧೈರ್ಯನೇ ನಿಜವಾಗ್ಲೂ ಶಕ್ತಿ.
ಸಾಕು ಅನ್ನೋದೇ ಶಕ್ತಿ. ದೇಶದ ಕಡೆ ನನ್ನ ಮನಸ್ಸು ನಾನು ಕೊಡ್ತೀನಿ, ನನಗೆ ಸಾಕು, ನಾನು ದೇಶಕ್ಕಾಗಿ ದುಡಿತೀನಿ, ಸಮಾಜಕ್ಕಾಗಿ ಏನಾದ್ರು ಕೊಡ್ತೀನಿ ಅನ್ನೋದು ಶಕ್ತಿ. ಸಮಾಜದಿಂದ ನನಗೇನು ಸಿಗುತ್ತೆ, ನಾನೇನಾದ್ರು ಮಾಡಿದ್ರೆ ನನ್ನ ಹೆಸರು ಬರುತ್ತಾ, ನನ್ನ ಹೆಸರು ಹಾಕ್ತಾರಾ, ನನ್ನ ನಾಳೆ ನನಗೆ ಇನ್ನೊಂದು ಪದವಿ ಸಿಗುತ್ತಾ ಅಂತ ಹೇಳೋದೆಲ್ಲ ದೌರ್ಬಲ್ಯ. ದೌರ್ಬಲ್ಯ ಅಂದಿದ ತಕ್ಷಣ ಯಾರೋ ಬಹಳ ವೀಕಾಗಿರೋ ವ್ಯಕ್ತಿನ ತೋರಿಸ್ಬೋದಲ್ಲ ನಾವು, ಅಥವಾ ಯಾರೋ ಪಾಪ ಬಡವ್ರನ್ನ ಕರ್ಕೊಂಬಂದು ತೋರಿಸ್ಬಿಟ್ಟು ಇವ್ರ ದೌರ್ಬಲ್ಯ, ಅದು ಅವ್ರ ದೌರ್ಬಲ್ಯ ಅಲ್ಲ, ಅವರು ನಿಜವಾಗ್ಲೂ ಶಕ್ತಿಯುತರು. ಆ ಬಡತನದಲ್ಲೂ ಕೂಡ ನಾಳೆ ಬಗ್ಗೆ ಯೋಚನೆ ಮಾಡದೆ ಇವತ್ತಿಗೆ ಇವತ್ತಿಗೆ ನಿಲ್ತಾರವರು. ನಾವು ಎಂಥ ದೌರ್ಬಲ್ಯದವರು ಅಂತಂದರೆ ಇರೋರು ಇದ್ದರೂ ಕೂಡ ನಾಳೆ ಎಲ್ಲಿ ಕಳ್ಕೊಂಡ್ಬಿಡ್ತೀವೋ ಅಂತ ನಾವು ಭಯ ಪಟ್ಕೊಂಡು ನಾವು ದೌರ್ಬಲ್ಯರಾಗಿ ಬದುಕ್ತೀವಿ. ಇದನ್ನೆಲ್ಲ ಕೂಡ ನಾವು ವಿಮರ್ಶೆ ಮಾಡಬೇಕಾಗತ್ತೆ. ಮಕ್ಕಳು ಯುವಕರ ಜೊತೆ ನಾವು ಮುಕ್ತವಾಗಿ ಚಿಂತನೆ ಮಾಡಬೇಕಾಗತ್ತೆ. ಆವಾಗ ಬಹುಶಃ ವಿವೇಕಾನಂದರ ಈ ಜಯಂತಿಗೆ ಒಂದು ಅರ್ಥ ಸಿಗುತ್ತೆ. ಅದರಿಂದ ಬದುಕು ಹಸನ್ಮುಖರಾಗ್ತಾ ಬದುಕು ಚೆನ್ನಾಗಾಗುತ್ತೆ. ಆ ಬದುಕಿನಿಂದ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಬದುಕ್ಬೋದು ಅಂತ ನನಗನ್ಸುತ್ತೆ.